ಎಲ್ಲರಿಗೂ ಹಾಯ್. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದ ಮನಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಶನಿವಾರ ಋಷ್ಗೆ ಒಂದು ಕೋಟಿ ರೂಪಾಯಿ ಕೊಡುವ ಋತ್ವಿ ಅವನ ಯಾವ ಪ್ರಶ್ನೆಗೂ ಉತ್ತರಿಸದೆ ಬೆನ್ಸ್ ಕಾರಿನಲ್ಲಿ ಹೊರಟು ಹೋದರೆ ಅಷ್ಟು ದುಬಾರಿ ಬೆಲೆಯ ಕಾರಿನಲ್ಲಿ ಬಂದು ಇಷ್ಟು ದೊಡ್ಡ ಮೊತ್ತ ಕೊಟ್ಟ ಋತ್ವಿ ಯಾವುದೋ ಅಪಾಯಕ್ಕೆ ಸಿಲುಕಿರುವುದು ಸತ್ಯ ಎಂದು ಮನಗಂಡ ಋಷ್ ಅವಳನ್ನು ಹುಡುಕುತ್ತಾನೆ. ಆದರೆ ಶನಿವಾರ ಕಳೆದು ಭಾನುವಾರ ಮುಗಿದರೂ ಋತ್ವಿ ಅವನೆದುರು ಬಾರಲೇ ಇಲ್ಲ. ಶನಿವಾರ ಸಂಜೆಯಿಂದ ಭಾನುವಾರ ಮಧ್ಯಾಹ್ನದವರೆಗೂ ಅವಳು ಫರ್ಹಾನ್ನ ಮನೆಯಲ್ಲೇ ಇದ್ದಳು ಎನ್ನುವ ವಿಷಯ ತಿಳಿದ ಋಷ್ ಪೂರ್ತಿ ಬೆಂಗಳೂರನ್ನು ರೌಂಡ್ಸ್ ಹಾಕಿದರೂ ಋತ್ವಿಯ ಪತ್ತೆಯೇ ಇಲ್ಲ. ಎಲ್ಲಿಗೆ ಹೋದಳೋ, ಇವಳನ್ನು ಎಲ್ಲಿ ಹುಡುಕುವುದೋ ಎನ್ನುವ ಆತಂಕದಲ್ಲಿಯೇ ಭಾನುವಾರ ಕಳೆಯುತ್ತಾನೆ ಋಷ್. ವರನ ಕಡೆಯ ಎರಡು ಹುಡುಗಿಯರ ಜೊತೆ ಮದುವೆ ಮಂಟಪಕ್ಕೆ ಆಗಮಿಸಿದ ಋತ್ವಿಗೆ ಕಂಡಿದ್ದು ಮಂಟಪದ ದ್ವಾರದಲ್ಲೇ ಹೂವಿನಿಂದ ಬರೆದಿದ್ದ welcome my angel, Ruthvi my sweetheart ಎನ್ನುವ ಅಕ್ಷರಗಳು. ಅದನ್ನು ಕಂಡು ಯಾವ ಭಾವವೂ ಮೂಡಲಿಲ್ಲ ಅವಳಲ್ಲಿ. ಅವಳೆದುರು ಕೈಚಾಚಿ ನಿಂತ ಮದುಮಗ, ಕಮಾನ್ ಸ್ವೀಟ್ ಹಾರ್ಟ್, ನಿನಗಾಗಿ ಕಾರ್ಪೆಟ್ ಬದಲು ಹೂವನ್ನೇ ಹಾಸಿದ್ದೀನಿ, ಹೂವಿಗಿಂತ ಮೃದುವಾದ ನೀನು ನಲಗಬಾರದು ಎನ್ನುವುದೇ ನನ್ನಾಸೆ ಎಂದಾಗ ಅವನ ಕೈಗೆ ತನ್ನ ಕೈ ನೀಡಿದರೂ ಇವಳದ್ದು ಮಾತ್ರ ಅದೇ ನಿರ್ಭಾವುಕ ಮುಖ. ಅವಳನ್ನು ಮಂಟಪದ ಕಡೆಗೆ ಕರೆದುಕೊಂಡು ಹೋಗುವ ವರ, ಋತ್ವಿ ನೋಡಿಲ್ಲಿ, ಇದೆಲ್ಲ ಹೂವಿನಿಂದ ಬಿಡಿಸಿದ ರಂಗೋಲಿಗಳು. ನಿನ್ನ ಕೈ ಹಿಡಿದು ನಾನು ಸಪ್ತಪದಿ ಹಾಕುತ್ತಾ ಒಟ್ಟಾಗಿ ಏಳು ಹೆಜ್ಜೆ ಇಡುವ ಸಲುವಾಗಿ ಹೂವಿನಿಂದ ಈ ಏಳು ರಂಗೋಲಿ ಬರೆಸಿದ್ದು, ನಿಂಗೆ ಇಷ್ಟ ಆಯ್ತಾ ಎಂದರೆ ಮೌನವಾಗಿಯೇ ತಲೆಯಾಡಿಸುತ್ತಾಳೆ ಋತ್ವಿ. ಓಕೆ ಸ್ವೀಟ್ ಹಾರ್ಟ್, ನೀನು ಹೋಗಿ ರೆಡಿಯಾಗಿ ಬಾ, ನಾನು ಕೂಡ ರೆಡಿಯಾಗ್ತೀನಿ. ನಿನಗಾಗಿ ನಾನು ಕೊಟ್ಟಿರುವ ಸೀರೆ ಒಡವೆಗಳ ಅಲಂಕಾರದಲ್ಲಿ ನೀನು ಹೇಗೆ ಕಾಣುತ್ತೀಯಾ ಅಂತ ನೋಡೋಕೆ ನಾನು ಅತ್ಯಂತ ಕಾತುರದಿಂದ ಕಾಯ್ತಾ ಇದ್ದೀನಿ. ಹಾಗೆ ಇವತ್ತು ನೈಟ್ಗೆ ನಾನು ಬೇರೆಯದ್ದೇ ಪ್ಲ್ಯಾನ್ ಮಾಡಿದ್ದೀನಿ ಎಂದು ಅವಳನ್ನೇ ಅಡಿಯಿಂದ ಮುಡಿಯವರೆಗೂ ನೋಡುತ್ತಾ ಹೋಗುತ್ತಾನೆ ವರ. ಸೋಮವಾರ ಬೆಳಗ್ಗೆ ಆಗಷ್ಟೇ ಕನ್ಸ್ಟ್ರಕ್ಷನ್ ಆಫೀಸಿಗೆ ಕಾಲಿಟ್ಟ ಋಷ್ನ ಕಿವಿಗಳು ನೆಟ್ಟಗಾಗುವ ಹಾಗೆ ಮಾಡಿದ್ದು ಋತ್ವಿ ಎನ್ನುವ ಹೆಸರು. ಅವನ ಆಫೀಸಿನಲ್ಲಿ ಕೆಲಸ ಮಾಡುವ ಮಾಧುರ್ಯ ಎನ್ನುವ ಮೂವತ್ತು ವರ್ಷದ ಯುವತಿ, ಇವತ್ತು ಋತ್ವಿಯ ಮದುವೆ, ಯಾರಿಗೂ ಹೇಳಿಲ್ಲ ಅಲ್ವಾ ಅವಳು? ಅವಳ ಗಂಡ ಆ ಕಾಮುಕ ಮುದುಕ ಹಾಕಿರುವ ಸ್ಟೇಟಸ್ ನೋಡಿಲಿ, ನಿನ್ನೆ ಅರಿಶಿನ ಶಾಸ್ತ್ರ ಮಾಡುವಾಗ ತೆಗೆದ ಫೋಟೋಸ್ ಇರಬೇಕು. ಅವಳಿಗೆ ಈ ಮದುವೆ ಇಷ್ಟವಿಲ್ಲ, ಯಾವುದೋ ಒತ್ತಾಯಕ್ಕೆ ಮಣಿದು ಮದುವೆ ಆಗ್ತಾ ಇದ್ದಾಳೆ ಅಷ್ಟೇ. ಮುಖದಲ್ಲಿ ಕಳೆ ಅನ್ನೋದೇ ಇಲ್ಲ. ಯಾವ ಶಾಸ್ತ್ರದಲ್ಲೂ ಅವಳು ನಗುತ್ತಿಲ್ಲ. ಆದರೆ ಈ ಮುದುಕ ನೋಡು ಎಷ್ಟು ಖುಷಿಯಾಗಿದ್ದಾನೆ, ಜೊತೆಗೆ ಮೈ ಏಂಜಲ್ ಎನ್ನುವ ಟೈಟಲ್ ಬೇರೆ ಎಂದು ಕೋಪದಲ್ಲಿ ನುಡಿದಾಗ, ಮತ್ತೋರ್ವ ಸಹೋದ್ಯೋಗಿ ಸುಮಾ, ಅದಕ್ಕೆ ನಿನ್ಗ್ಯಾಕೆ ಇಷ್ಟು ಕೋಪ ಬರ್ತಾ ಇದೆ? ಮದುವೆ ಆಗೋದು ಬಿಡೋದು ಅವರವರ ಇಷ್ಟ ಅಲ್ವಾ, ನೀನ್ಯಾಕೆ ಇಷ್ಟೊಂದು ಉರ್ಕೊಂಡು ಮಾತಾಡ್ತಾ ಇದೀಯಾ ಎಂದು ಪ್ರಶ್ನೆ ಮಾಡುತ್ತಾಳೆ. ಆಗ ಅವರಿಬ್ಬರ ಸಹೋದ್ಯೋಗಿ ಅರ್ಚನಾ, ಯಾಕಂದರೆ ಆ ನೀಲೇಶ್ನ ಹೆಂಡತಿ ಪೋಸ್ಟ್ನ ಇಂಟರ್ವ್ಯೂಗೆ ಇವಳು ಕೂಡ ಹೋಗಿದ್ಲು. ಋತ್ವಿ ಬರುವ ಮುನ್ನ ಇವಳೇ ಸೆಲೆಕ್ಟ್ ಆಗೋದು ಎನ್ನುವ ಸ್ಟ್ರಾಂಗ್ ಫೀಲಿಂಗ್ ಇತ್ತು ಇವಳಿಗೆ. ಆದರೆ ಅವಳು ಬಂದ ಕೂಡಲೇ ಆ ಮುದುಕ ಬೇರೆ ಯಾವ ಹೆಣ್ಣನ್ನು ನೋಡದೆ ಋತ್ವಿಯನ್ನೇ ಸೆಲೆಕ್ಟ್ ಮಾಡಿದ್ದೀನಿ, ನೀವೆಲ್ಲ ಇಲ್ಲಿಯವರೆಗೂ ಬಂದಿದ್ದಕ್ಕೆ thanks ಅಂತ ಎಲ್ಲ ಹುಡುಗಿಯರಿಗೂ ಎರಡು ಸಾವಿರದ ಒಂದೊಂದು ನೋಟನ್ನು ಕೊಟ್ಟು ಕಳುಹಿಸಿದ್ದಾನೆ ಎಂದು ನಗುತ್ತಾಳೆ. ಅವಳ ಮಾತನ್ನು ಕೇಳಿದ ಋಷ್ಗೆ ಉಸಿರು ಬಿಗಿ ಹಿಡಿದಂತೆ ಆಗಿತ್ತು. ವಾಟ್, ನೀಲೇಶ ಈಗಾಗಲೇ ನಾಲ್ಕು ಮದುವೆ ಆಗಿರುವ ಆ ಕಾಮ ಪಿಶಾಚಿಯನ್ನು ಮದುವೆ ಆಗ್ತಾ ಇದ್ದಾಳಾ ಈ ಪುಟ್ಟ ಪಿಶಾಚಿ? ಹಾಗಾದರೆ ಆ ಬೆನ್ಸ್ ಕಾರು, ಒಂದು ಕೋಟಿ ಎಲ್ಲವೂ ಅವನೇ ಕೊಟ್ಟಿರುವುದು ಎಂದು ಯೋಚಿಸುವಾಗ ಮಾಧುರ್ಯ, ಹೌದು ಸುಮಾ, ವಧು ಬೇಕಾಗಿದೆ ಎಂದು ಪೇಪರ್ನಲ್ಲಿ ಅಡ್ವರ್ಟೈಸ್ ಕೊಟ್ಟಿದ್ದ ನೀಲೇಶ್. ಇಪ್ಪತ್ತರಿಂದ ಮೂವತ್ತು ವರ್ಷದೊಳಗಿನ ಹೆಣ್ಣು ಬೇಕು, ಯಾವುದೇ ಖರ್ಚಿಲ್ಲದೆ ತಾನೇ ಎಲ್ಲ ಖರ್ಚು ಹಾಕಿ ಮದುವೆ ಆಗ್ತೀನಿ ಅಂತ. ನನಗೂ ಮೂವತ್ತಾಯಿತು, ಇದುವರೆಗೂ ಅಪ್ಪ ಅಮ್ಮ ಅಕ್ಕ ತಮ್ಮ ಅಂತ ಅವರಿಗೇ ದುಡಿದು ನನಗಾಗಿ ಏನನ್ನು ಮಾಡಿಕೊಳ್ಳಲಿಲ್ಲ. ಈಗ ನನಗೂ ವಯಸ್ಸಾಗ್ತಾ ಬಂತು, ಅದಕ್ಕೆ ಅವನನ್ನೇ ಮದುವೆ ಆಗೋಣ. ಹೇಗೂ ತುಂಬ ಶ್ರೀಮಂತ ಅವನು. ಇಷ್ಟು ವರ್ಷ ಬಡತನದಲ್ಲೇ ಕಷ್ಟಪಟ್ಟಿದ್ದೀನಿ, ಇನ್ನಾದರೂ ಅವನ ಆಸ್ತಿಯಲ್ಲಿ ನೆಮ್ಮದಿಯಿಂದ ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ಮಾಡಬಹುದು ಅಂದುಕೊಂಡು ಅವನ ಹೆಂಡತಿಯ ಪೋಸ್ಟ್ನ ಇಂಟರ್ವ್ಯೂಗೆ ಹೋದೆ. ನನ್ನ ಹಾಗೆ ಅವನ ಶ್ರೀಮಂತಿಕೆಯ ಆಸೆಗೆ ಬಂದವರೇ ಹೆಚ್ಚು. ಅಲ್ಲಿ ಸುಮಾರು ಐವತ್ತು ಜನ ಇದ್ವಿ. ಅವನ ಮನೆಯ ದೊಡ್ಡ ಹಾಲ್ನಲ್ಲಿ ಎಲ್ಲರನ್ನೂ ಕೂರಲು ಹೇಳಿ ನಮ್ಮಿಂದ ತುಸು ದೂರದಲ್ಲಿ ಕುಳಿತ ನೀಲೇಶ್ ಒಬ್ಬೊಬ್ಬರ ಹೆಸರನ್ನು ಕರೆಯುತ್ತಾ, ನೋಡೋಕೆ ಚಂದ ಇರುವ, ಮೈಕೈ ಕಾಣುವಂತೆ ಬಟ್ಟೆ ತೊಟ್ಟ ಹೆಣ್ಣು ಮಕ್ಕಳನ್ನು ಒಂದು ಕಡೆ ಕೂರಲು ಹೇಳಿ, ನೋಡೋಕೆ ಚೆನ್ನಾಗಿಲ್ಲದ ಹುಡುಗಿಯರನ್ನು ನೇರವಾಗಿ ರಿಜೆಕ್ಟ್ ಮಾಡುತ್ತಾ ಐವತ್ತರಲ್ಲಿ ಇಪ್ಪತ್ತು ಹುಡುಗಿಯರನ್ನು ಸೆಲೆಕ್ಟ್ ಮಾಡಿ ಅವನ ಪಿ ಎಯನ್ನು ಕರೆದು ನಮ್ಮೆಲ್ಲರ ನಂಬರ್ನ ಅವನ ಫೋನ್ನಲ್ಲಿ ಸೇವ್ ಮಾಡಿಸುತ್ತಾ ನಮ್ಮೆಲ್ಲರನ್ನು ಇಂಚಿಂಚು ಬಿಡದಂತೆ ನೋಡುತ್ತಿದ್ದ. ಅದರಲ್ಲೂ ಅವನ ಕಣ್ಣು ನನ್ನನ್ನೇ ಹೆಚ್ಚಾಗಿ ನೋಡ್ತಾ ಇತ್ತು. ಹಾಗಾಗಿ ನಾನೇ ಸೆಲೆಕ್ಟ್ ಆಗ್ತೀನಿ ಅಂತ ಬಹಳ ಕಾನ್ಫಿಡೆಂಟ್ ಆಗಿದ್ದೆ ನಾನು. ಹತ್ತು ಹುಡುಗಿಯರ ಜೊತೆ ಎರಡರಿಂದ ಐದು ನಿಮಿಷ ಏನೋ ಮಾತಾಡ್ತಾ ಪ್ರಶ್ನೆ ಮಾಡ್ತಾ ಇದ್ದ ಅಷ್ಟೇ. ಅಷ್ಟರಲ್ಲೇ ಎಕ್ಸ್ಕ್ಯೂಸ್ ಮಿ ಸರ್ ಎನ್ನುತ್ತಾ ಬಂದಳು ಋತ್ವಿ. ಅವಳನ್ನು ಕಂಡಿದ್ದೇ ತಡ ಎಲ್ಲರನ್ನೂ ಬಿಟ್ಟು ಅವಳ ಹತ್ತಿರಕ್ಕೆ ಇವನೇ ಓಡಿ ಹೋಗಿ, ಓಹ್ Ruthvi, what a pleasant surprise, ನೀನು ಇಲ್ಲಿ, ಅದು ನನ್ನ ಮನೆಗೆ ಬಂದಿದ್ದೀಯಾ, ಇದು ಕನಸೋ ನನಸೋ ಎಂದು ನಂಬಿಕೆ ಬರ್ತಾ ಇಲ್ಲ. ನಿನ್ನಂಥ ಬ್ಯೂಟಿ ಕ್ವೀನ್ ನನ್ನ ಮನೆಗೆ ಬಂದಿದ್ದಕ್ಕೆ ನನ್ನ ಮನೆ ಪಾವನವಾಯಿತು ಎಂದೆಲ್ಲ ಅತಿ ಉತ್ಸಾಹದಿಂದ ಹೇಳುತ್ತಾ ಅವಳನ್ನೇ ತಿನ್ನುವ ಹಾಗೆ ನೋಡ್ತಾ ಇದ್ದ. ಅವನು ನಮ್ಮನ್ನೆಲ್ಲ ನೋಡುವಾಗ ಅವನ ಕಣ್ಣಲ್ಲಿ ಇದ್ದದ್ದು ಬರೀ ಆಸಕ್ತಿ ಅಷ್ಟೇ. ಆದರೆ ಋತ್ವಿಯನ್ನು ಕಂಡ ಕೂಡಲೇ ಅವನ ಕಣ್ಣಲ್ಲಿ ಮೂಡಿದ್ದು ಆಸೆ, ಕಾಮದ ಬಯಕೆ. ಅವನು ಅವಳನ್ನು ನೋಡುವ ರೀತಿಗೆ ನಮಗೇ ಮುಜುಗರ ಆಗ್ತಾ ಇತ್ತು. ಇನ್ನು ಆ ಹುಡುಗಿಯೂ ಅಷ್ಟೇ ಮುಜುಗರದ ಮುದ್ದೆಯೇ ಆಗಿದ್ದಳು.
ಮೊದಲೇ ಮೈಪೂರ್ತಿ ಮುಚ್ಚಿದ್ದ ದುಪಟ್ಟವನ್ನೇ ಮತ್ತೆ ಮತ್ತೆ ಮೈತುಂಬ ಹೊದ್ದುಕೊಳ್ಳುತ್ತಾ, ಸರ್ ಇಲ್ಲಿ ನಿಮ್ಮ ವೈಫ್ ಪೋಸ್ಟ್ಗೆ ಇಂಟರ್ವ್ಯೂ ಇದೆ ಅಂತ ಗೊತ್ತಾಯಿತು, ಅದಕ್ಕೆ ಬಂದೆ ಎನ್ನುವ ಋತ್ವಿಯ ಮಾತು ಕೇಳಿ ಅವನ ಜೊತೆಗೆ ನಾವೆಲ್ಲ ದಂಗಾಗಿ ಹೋದ್ವಿ. ಕೈ ತೊಳೆದು ಮುಟ್ಟಬೇಕು ಅಷ್ಟು ಚಂದವಿರುವ ಈ ಹೆಣ್ಣಿಗೆ ಮದುವೆ ಆಗೋಕೆ ಬೇರೆ ಯಾರೂ ಸಿಗ್ಲಿಲ್ವಾ, ಈ ಮುದುಕನೇ ಬೇಕಿತ್ತಾ? ಅವಳು ಒಪ್ಪಿದ್ರೆ ಸಾಕು, ಅವಳನ್ನು ಯಾರು ತಾನೇ ರಿಜೆಕ್ಟ್ ಮಾಡ್ತಾರೆ, ಅಷ್ಟು ಚಂದ ಇದ್ದಾಳೆ ಅವಳು. ಅಂಥದ್ರಲ್ಲಿ ಇವನನ್ನು ಮದುವೆ ಆಗೋಕೆ ಯಾಕೆ ಬಂದಿದ್ದಾಳೆ, ಅಂತಹ ಪರಿಸ್ಥಿತಿ ಏನಿದೆ ಎಂದೆಲ್ಲ ನಾವು ಯೋಚನೆ ಮಾಡ್ತಾ ಇದ್ರೆ ಅವನೋ ಅವಳ ಮಾತು ಕೇಳಿ ಆಕಾಶದಲ್ಲಿ ತೇಲ್ತಾ ಇದ್ದ ಅನಿಸುತ್ತೆ. ಯಪ್ಪ, ಅವನೋ ಆ ನೋಟವೋ ಆ ಪುಟ್ಟ ಹುಡುಗಿಯನ್ನು ಕಣ್ಣಲ್ಲೇ ತಿಂದುಬಿಟ್ಟ. ಆದರೂ ಅವಳು ಹೇಳಿದ್ದು ಸತ್ಯಾನ ಅಂತ ಒಂದಕ್ಕೆ ಮೂರ್ನಾಲ್ಕು ಸಲ ಕೇಳಿ ಅವಳು, ಹೌದು ಸರ್, ನಾನು ಇಲ್ಲಿ ನಿಮ್ಮ ಹೆಂಡತಿಯ ಪೋಸ್ಟ್ಗೆ ಇಂಟರ್ವ್ಯೂ ನಡೆಯುತ್ತಿದೆ ಎನ್ನುವ ವಿಚಾರ ತಿಳಿದೇ ಬಂದಿದ್ದು, ನಿಮಗೆ ಒಪ್ಪಿಗೆ ಇದ್ದರೆ ನಾನು ನಿಮ್ಮನ್ನು ಮದುವೆ ಆಗ್ತೀನಿ ಅಂದದ್ದೇ ತಡ. ಅಯ್ಯೋ ಎಂತ ಮಾತಾಡ್ತಾ ಇದೆಯಾ ಬ್ಯೂಟಿಫುಲ್, ನನಗೆ ಒಪ್ಪಿಗೆನಾ? ನೀನು ಯಾವಾಗಲೂ ನನಗೆ ಒಪ್ಪಿಗೆ ಆಗಿದ್ದೆ, ನೀನು ಹ್ಞೂ ಅಂದರೆ ನಾನು ಈಗಲೇ ನಿನ್ನನ್ನು ಮದುವೆ ಆಗ್ತೀನಿ, ನಿನ್ನನ್ನು ನನ್ನ ರಾಣಿಯ ಹಾಗೆ ನೋಡಿಕೊಳ್ತೀನಿ ಎಂದು ಖುಷಿಯಿಂದ ಕುಣಿದು ಬಿಟ್ಟ. ಮತ್ತೆ ನಮ್ಮೆಲ್ಲರ ಕಡೆ ತಿರುಗಿ, ನಾನು ಋತ್ವಿಯನ್ನೇ ಸೆಲೆಕ್ಟ್ ಮಾಡಿದ್ದೀನಿ, ಇವಳನ್ನೇ ಮದುವೆ ಆಗ್ತೀನಿ ಅಂತ ಹೇಳಿ ನಮ್ಮ ಕೈಗೆ ಎರಡು ಸಾವಿರದ ಒಂದೊಂದು ನೋಟು ಕೊಟ್ಟು ಆಚೆಗೆ ಕಳುಹಿಸಿದ. ಅಲ್ಲಿಗೆ ನನ್ನ ಸ್ಥಾನವನ್ನು ಋತ್ವಿ ಕಿತ್ತುಕೊಂಡಳು ಅನ್ನೋ ಬೇಸರದಲ್ಲಿ ನಾವೆಲ್ಲ ವಾಪಸ್ ಬಂದ್ವಿ. ಈಗ ಅವನ ಸ್ಟೇಟಸ್ ನೋಡಿ ಮತ್ತೆ ಅದೆಲ್ಲ ನೆನಪಿಗೆ ಬಂತು. ಶನಿವಾರ ಅವಳು ಇಂಟರ್ವ್ಯೂಗೆ ಬಂದಿದ್ದು, ಭಾನುವಾರ ಅರಿಶಿನ ಶಾಸ್ತ್ರ, ಬಳೆಶಾಸ್ತ್ರ ಎಲ್ಲ ಮಾಡಿ ಇವತ್ತು ಮದುವೆ ಆಗ್ತಾ ಇರೋದು. ನೋಡಿಲಿ ಇನ್ವಿಟೇಷನ್ ಕಾರ್ಡ್ ಹೇಗಿದೆ ಅಂತ. ಐದನೇ ಮದುವೆ ಆಗ್ತಾ ಇದ್ರೂ ಇನ್ವಿಟೇಷನ್ ಕಾರ್ಡ್ ಬೇರೆ ಮಾಡಿಸಿದ್ದಾನೆ. ಆದರೆ ಒಂದಂತೂ ನಿಜ, ಋತ್ವಿ ಈ ಮದುವೆ ಆಗ್ತಾ ಇರುವುದಕ್ಕೆ ಏನೋ ಬಲವಾದ ಕಾರಣವಿದೆ ಎನ್ನುತ್ತಾಳೆ. ಹೌದಾ, ಈ ರೀತಿ ಮದುವೆ ಆಗ್ತಾ ಇದ್ದಾಳೆ ಋತ್ವಿ, ಮತ್ತೆ ಯಾರಿಗೂ ಹೇಳಲೇ ಇಲ್ಲ, ನಮಗೂ ಹೇಳಿದರೆ ನಾವು ಹೋಗ್ತಾ ಇದ್ವಿ, ಎಷ್ಟೊತ್ತಿಗೆ ಮದುವೆ ಎಂದು ಕೇಳುವ ಅರ್ಚನಾಗೆ, ಈಗ ಟೈಮ್ ಹನ್ನೊಂದು ಅಲ್ವಾ, ಬಹುಶಃ ಅವಳ ಮದುವೆ ಆಗಿ ಹೋಗಿದೆ ಅನಿಸುತ್ತೆ, ಕಾರ್ಡ್ನಲ್ಲಿ ಹತ್ತುವರೆಯ ಮುಹೂರ್ತವಿದೆ ಎನ್ನುವ ಮಾಧುರ್ಯಳ ಮಾತು ಕೇಳಿದ ಋಷ್ಗೆ ಆದ ಆಘಾತ ಸಣ್ಣ ಪ್ರಮಾಣದ್ದೇನಲ್ಲ. ಇವಳಿಗೇನು ಬಂದಿದೆ ರೋಗ ಅಂತ ಹೋಗಿ ಹೋಗಿ ಅವನನ್ನು ಮದುವೆ ಆಗ್ತಾ ಇದ್ದಾಳೆ. ಓಹೋ, ನನಗೆ ದುಡ್ಡು ಕೊಡಬೇಕು ಎನ್ನುವ ಹಠಕ್ಕೆ ಅವನನ್ನು ಮದುವೆ ಆಗ್ತಾ ಇದ್ದಾಳೆ ಅನಿಸುತ್ತೆ. ಅವನ ಬಗ್ಗೆ ನಾನೇ ಎಲ್ಲವನ್ನೂ ಹೇಳಿದ್ದೀನಿ, ಆದರೂ ಇಷ್ಟು ಮುಂದುವರೆದಿದ್ದಾಳೆ. ನೀನು ಮದುವೆ ಆಗಿದ್ರೂ ಸರಿನೇ ಕಣೆ, ಅವನು ಕಟ್ಟಿರುವ ತಾಳಿಯನ್ನು ಕಿತ್ತಾದರೂ ಸರಿಯೇ ನಿನ್ನನ್ನು ಹೊತ್ಕೊಂಡು ಬರ್ತೀನಿ, ಆಗಿದ್ದು ಆಗಲಿ, ಈ ಋಷ್ಯಂಕ್ ಚಟರ್ಜಿ ಯಾರಪ್ಪನಿಗೂ ಹೆದರುವ ಮಗನೇ ಅಲ್ಲ ಎನ್ನುತ್ತಾ ಅಲ್ಲಿಂದ ಹೊರಡುತ್ತಾನೆ ಋಷ್.
ಕಾರ್ ಡ್ರೈವ್ ಮಾಡುತ್ತಲೇ ನೀಲೇಶ್ ಹಾಕಿದ್ದ ವಾಟ್ಸಪ್ ಸ್ಟೇಟಸ್ಗಳನ್ನು ನೋಡುತ್ತಾ, ಒಳ್ಳೆ ಗುಮ್ಮ ಕೂತಂಗೆ ಕೂತವಳೆ ನೋಡು, ಮುಖದಲ್ಲಿ ಒಂಚೂರು ನಗುವಿಲ್ಲ, ಆದರೂ ಮದುವೆ ಆಗೋಕೆ ಒಪ್ಪಿದ್ದಾಳೆ. ಏನೇ ಆಗಲಿ ಆ ಮುದಿಗೂಬೆ ಕಟ್ಟಿರುವ ತಾಳಿನ ಕಿತ್ತೆಸೆದು ನಿನ್ನನ್ನು ನಾನು ನಾನು ಕರ್ಕೊಂಡು ಬಂದಿಲ್ಲ ಅಂದರೆ ನಾನು ನಮ್ಮಪ್ಪನಿಗೆ ಹುಟ್ಟಿಲ್ಲ ಕಣೆ. ನನಗೆ ಕಾಮುಕ ಅತ್ಯಾಚಾರಿ ಎನ್ನುತ್ತಿದ್ದವಳು ಈಗ ಮದುವೆ ಆಗ್ತಾ ಇರೋದು ದೊಡ್ಡ ಸೆಕ್ಸ್ ಸೈಕೋನಾ ಅನ್ನೋದು ಗೊತ್ತಿಲ್ವಾ ಇವಳಿಗೆ ಎಂದು ತನ್ನಲ್ಲೇ ನುಡಿದು ನೀಲೇಶ್ ಹಾಕಿದ ಎಲ್ಲ ಸ್ಟೇಟಸ್ ಫೋಟೋಗಳನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳುತ್ತಾನೆ. ಇತ್ತ ಅದ್ಧೂರಿಯಾಗಿ ರೆಡಿಯಾಗಿ ಮಿಂಚುತ್ತಿರುವ ಮದುವೆಯ ಮಂಟಪ ಇಂದ್ರಲೋಕದ ವೈಭವವನ್ನು ನೆನಪಿಸುವ ಹಾಗೆ ಕಾಣುತ್ತಿದೆ. ಅದೆಷ್ಟು ಲಕ್ಷವನ್ನು ನೀರಿನಂತೆ ಖರ್ಚು ಮಾಡಿದ್ದನೋ ಏನೋ ನೀಲೇಶ್. ಐದನೇ ಮದುವೆಗೆ ಈ ರೀತಿ ಸಂಭ್ರಮ. ಹ್ಞೂ ಐದನೇ ಮದುವೆಗಲ್ಲ, ಋತ್ವಿ ಎನ್ನುವ ಸೌಂದರ್ಯದ ರಾಶಿಯ ಒಡೆಯನಾಗುತ್ತಿರುವ ಹೆಮ್ಮೆ ಆನಂದ ಅವನಿಗೆ. ನೀಲೇಶ್ ಕೊಟ್ಟಿದ್ದ ಕಡುಕೆಂಪು ಬಣ್ಣದ ಭರ್ಜರಿ ರೇಷ್ಮೆ ಸೀರೆ ಉಟ್ಟು ಅವನೇ ನೇಮಿಸಿದ್ದ ಬ್ಯೂಟಿ ಪಾರ್ಲರ್ನವರಿಗೆ ತನ್ನನ್ನು ಒಪ್ಪಿಸಿ ಸುಮ್ಮನೆ ಕುಳಿತ ಋತ್ವಿಯನ್ನು ಕಂಡ ಪಾರ್ಲರ್ನ ಹುಡುಗಿಯರು, ಮೇಡಮ್ ನಿಮಗೆ ಕೃತಕ ಬಣ್ಣಗಳ ಅಲಂಕಾರ ಸಾಮಗ್ರಿಗಳ ಅಗತ್ಯವಿಲ್ಲ, ಅಷ್ಟು ಚಂದ ಇದ್ದೀರಾ, ಕೇವಲ ಕಾಡಿಗೆ ತೀಡಿ ಲಿಪ್ಸ್ಟಿಕ್ ಹಚ್ಚಿ ತಲೆ ಬಾಚಿದರೆ ಸಾಕು, ನೀವು ಪರ್ಫೆಕ್ಟ್, ಅಷ್ಟು ಚಂದ ಇದ್ದೀರಾ ಮೇಡಮ್, ನಿಮ್ಮ ಮುಖದ ಮೇಲೊಂದು ನಗು ಮೂಡಿದರೆ ನಿಜವಾಗಿಯೂ ನೀವು ಅಪ್ಸರೆ. ನಾವು ಇಷ್ಟು ವರ್ಷದಲ್ಲಿ ಎಷ್ಟೋ ಹುಡುಗಿಯರಿಗೆ ಅಲಂಕಾರ ಮಾಡಿದ್ದೀವಿ, ಆದರೆ ನಿಮ್ಮಷ್ಟು ಚಂದದ ಹುಡುಗಿಯನ್ನು ನಾವು ಇದುವರೆಗೂ ನೋಡೇ ಇಲ್ಲ ಎಂದರೆ ವಿಷಾದದ ನಗೆ ನಕ್ಕ ಋತ್ವಿ ಮನದಲ್ಲೇ ಈ ಅಂದ ಚಂದವೇ ತಾನೇ ನನ್ನ ಶತ್ರು ಎಂದುಕೊಳ್ಳುತ್ತಾ ಅಂದಿನ ದಿನವನ್ನು ನೆನೆಯುತ್ತಾಳೆ. ಅಂದು ಇಲಿ ಔಷಧಿ ಮಿಕ್ಸ್ ಆಗಿದ್ದ ಜ್ಯೂಸ್ ಕುಡಿಯುವ ಮುನ್ನವೇ ಹೊಸ ನಂಬರ್ನಿಂದ ಬಂದ ಕರೆಯನ್ನು ಸ್ವೀಕರಿಸಿದಾಗ ಅದು ರಿಚಿಯ ಕರೆ. ಸಾಯಲು ಹೊರಟ ಹುಡುಗಿಗೆ ಹೊಸ ಆಶಾಕಿರಣ ಸಿಕ್ಕಂತೆ ಖುಷಿಯಿಂದ, ರಿಚಿ ಸರ್, ನೀವು ನನಗೆ ಕಾಲ್ ಮಾಡಿದ್ದೀರಾ, ಮತ್ತೆ ಇದು ಹೊಸ ನಂಬರಾ ಎಂದಾಗ, ಹೌದು ಋತ್ವಿ, ಇದು ಹೊಸ ನಂಬರ್. ಅದು ನಾನು ವಿದೇಶ ಪ್ರವಾಸದಲ್ಲಿದ್ದೆ, ಪ್ಯಾರಿಸ್ನಲ್ಲಿ ಒಂದು ಫ್ಯಾಷನ್ ಈವೆಂಟ್ಗೆ ಬಂದಿದ್ದೆ. ಬಟ್ my bad luck, ನನ್ನ ಕಾರ್ಗೆ ಆಕ್ಸಿಡೆಂಟ್ ಆಗಿ ಸ್ವಲ್ಪ ಇಂಜುರಿಯಾಗಿ ಇಲ್ಲಿಯೇ ಅಡ್ಮಿಟ್ ಆಗಿದ್ದೀನಿ. ಇನ್ನು ಒಂದು ತಿಂಗಳು ಬೆಡ್ ರೆಸ್ಟ್ ಹೇಳಿದ್ದಾರೆ ಡಾಕ್ಟರ್. ನಿನ್ನೆ ಮನೆಗೆ ಕಾಲ್ ಮಾಡಿದಾಗ ಕೆಲಸದವರು ಋತ್ವಿ ಎನ್ನುವ ಹುಡುಗಿ ನಿಮ್ಮನ್ನು ಹುಡುಕಿ ಬಂದಿದ್ರು ಅಂತ ಹೇಳಿದರು. ಸೊ ಈಗ ನನ್ನ ಹಳೆಯ ಸಿಮ್ನ ಬ್ಯಾಕಪ್ ಮಾಡಿಸಿ ಅದರಲ್ಲಿದ್ದ ನಿನ್ನ ನಂಬರ್ ತೆಗೆದು ಕಾಲ್ ಮಾಡ್ತಾ ಇದ್ದೀನಿ. ಹೇಗಿದ್ದೀಯ ಋತ್ವಿ? ಮತ್ತೆ ನೀನು ನನ್ನನ್ನು ಹುಡುಕಿ ಬಂದ ಕಾರಣ ಎಲ್ಲ ಓಕೆನಾ? ಏನಾದರೂ ಸಮಸ್ಯೆ ಇದ್ದರೆ ಹೇಳು ಎನ್ನುತ್ತಾನೆ ರಿಚಿ. ಅವನೇ ಕಷ್ಟದಲ್ಲಿರುವಾಗ ನನ್ನ ಕಷ್ಟವನ್ನು ಹೇಳುವುದು ಸರಿಯಿಲ್ಲ. ಅದಲ್ಲದೆ ರಿಚಿ ಬರೋದು ಇನ್ನು ಒಂದು ತಿಂಗಳಾಗುತ್ತದೆ ಎಂದುಕೊಂಡ ಋತ್ವಿ, ಸಮಸ್ಯೆ ಏನಿಲ್ಲ ರಿಚಿ ಸರ್, ನಿಮ್ಮ ಮನೆಯ ರಸ್ತೆಯಲ್ಲೇ ಓಡಾಡ್ತಾ ಇದ್ದೆ, ಹಾಗೆ ನಿಮ್ಮನ್ನು ನೋಡಿ ಮಾತನಾಡಿಸೋಣ ಅಂತ ಬಂದೆ ಅಷ್ಟೇ. ನಿಮಗೆ ಆಕ್ಸಿಡೆಂಟ್ ಆದ ವಿಷಯ ತಿಳಿದು ಬೇಸರ ಆಯಿತು. ಆದಷ್ಟು ಬೇಗ ವಾಸಿಯಾಗಿ ನಮ್ಮೂರಿಗೆ ಬನ್ನಿ ಆಯಿತಾ ಎಂದು ಅವನಿಗೆ ಬೇಗ ಗುಣಮುಖನಾಗುವ ವಿಶ್ ಮಾಡಿ ಮತ್ತೊಂದೆರಡು ನಿಮಿಷ ಅದು ಇದು ಅಂತ ಮಾತಾಡಿ ಕಾಲ್ ಕಟ್ ಮಾಡುತ್ತಾಳೆ.
ಅಲ್ಲಿಗೆ ಅವಳಿಗಿದ್ದ ಕೊನೆಯ ಭರವಸೆ ಕೂಡ ಕಮರಿ ಹೋಗಿತ್ತು. ಉಳಿದದ್ದು ಸಾಯುವುದೊಂದೇ ಎಂದು ಜ್ಯೂಸ್ ಕುಡಿಯುವ ಹೊತ್ತಿಗೆ ಮತ್ತೆ ಮನೆಯ ಬಾಗಿಲು ಬಡಿಯುವ ಸದ್ದಾಗಿ ಆಚೆಗೆ ಹೋಗಲು ಸಿಸ್ಟರ್ ಸೀಕ್ವೇರಾ ಬಂದಿದ್ದಾರೆ. ಅವರು ನೈನಿತಾಲ್ನಲ್ಲಿ ಇದ್ದುದರಿಂದ ನಿವಿಯ ಮದುವೆಗೆ ಬರಲಾಗದೆ ಇಂದು ಡಾಕ್ಟರ್ ಫರ್ಹಾನ್ ಮನೆಗೆ ಹೋಗಿ ಅವರಿಬ್ಬರನ್ನು ಅಭಿನಂದಿಸಿ ಋತ್ವಿಯ ಬಗ್ಗೆ ಕೇಳಿದಾಗ ಅವಳು ಹಾಸ್ಟೆಲ್ಗೆ ಹೋಗುವ ವಿಷಯ ತಿಳಿದು ಹಾಸ್ಟೆಲ್ಗೆ ಹೋಗೋದು ಬೇಡ, ಅವರ ಪರಿಚಯದವರ ಮನೆಯಲ್ಲಿ ಇರುವ ಸಲಹೆ ಕೊಡಲು ಬಂದಿರ್ತಾರೆ. ಅವರ ಮಾತನ್ನು ಕೇಳಿ ನನಗೆ ಯೋಚನೆ ಮಾಡಲು ಸ್ವಲ್ಪ ಟೈಮ್ ಕೊಡಿ ಮದರ್ ಎಂದ ಋತ್ವಿಗೆ ಎರಡು ಪುಸ್ತಕಗಳನ್ನು ಉಡುಗೊರೆಯಾಗಿ ಕೊಟ್ಟು ಹೋಗುತ್ತಾರೆ ಮದರ್ ಸೀಕ್ವೇರಾ. ಪುಸ್ತಕ ತೆರೆದು ನೋಡಿದ ಋತ್ವಿ, ಸಾಯಲು ಹೊರಟಿರುವ ನನಗೆ ಬದುಕಿನ ಬಣ್ಣಗಳು ಎನ್ನುವ ಪುಸ್ತಕ ಕೊಟ್ಟಿದ್ದಾರೆ ಎಂದು ನಕ್ಕು ಪುಸ್ತಕವನ್ನು ಓದದೆ ಹಾಗೆ ತೆಗೆದಿರಿಸುವಾಗ ಪುಸ್ತಕವನ್ನು ಸುತ್ತಿದ್ದ ನ್ಯೂಸ್ ಪೇಪರ್ನಲ್ಲಿ ವಧು ಬೇಕಾಗಿದೆ ಎನ್ನುವ ಜಾಹೀರಾತು ಕಾಣುತ್ತದೆ. ವರನ ವಿವರ ಓದಿ ಅದು ನೀಲೇಶ್ ಎನ್ನುವುದು ಖಾತ್ರಿಯಾದ ಮೇಲೆ ಕೊಟ್ಟ ಮಾತಿಗೆ ತಪ್ಪಿ ರುಷ್ ಸರ್ಗೆ ಹಣ ಕೊಡದೆ ಸಾಯುವ ಬದಲು ನೀಲೇಶ್ ಸರ್ ಹತ್ರ ದುಡ್ಡು ಕೇಳಿ ಅವರನ್ನೇ ಮದುವೆ ಆದರೆ ಹೇಗೆ? ಈ ಕಡೆ ನಾನು ಅವರ ಹೆಂಡತಿ ಅಂತ ಯಾರೂ ನನ್ನ ಮೇಲೆ ಕೆಟ್ಟ ದೃಷ್ಟಿ ಬೀರಲ್ಲ, ಮತ್ತೊಂದು ಕಡೆ ರುಷ್ ಸರ್ಗೆ ಕೊಡಬೇಕಾದ ಹಣ ಕೂಡ ಕೊಟ್ಟಂತೆ ಆಗುತ್ತೆ. ಈ ರುಷ್ ಸರ್ ಎದುರಿದ್ದು ಅವರಿಂದ ವೇಶ್ಯೆ ಅಂತ ಅವಮಾನ ಮಾಡಿಸಿಕೊಂಡು ಪ್ರತಿಕ್ಷಣ ಸಾಯುವ ಬದಲು ಆ ಮುದುಕನನ್ನು ಮದುವೆಯಾಗಿ ಅವನ ಮನೆಯಲ್ಲೇ ಇರ್ತೀನಿ. ರುಷ್ ಸರ್ ಹೇಳಿದರು ಇವನು ಆ ವಿಷಯದಲ್ಲಿ ಸೈಕೋ ಅಂತ. ರುಷ್ ಸರ್ ಆಡೋ ಮಾತುಗಳ ನರಕಕ್ಕಿಂತ ಈ ಮುದುಕ ಕೊಡುವ ಕಷ್ಟಗಳೇನು ದೊಡ್ಡದಲ್ಲ. ಮದುವೆ ಒಂದಾದರೆ ಸಾಕು, ಬೇರೆಯವರ ಹೆಂಡತಿಯಾದ ಮೇಲೆ ಯಾವ ರೇಷ್ಮಾ ಕೂಡ ನನ್ನನ್ನು ಏನು ಮಾಡೋಕೆ ಆಗಲ್ಲ ಎಂದೆಲ್ಲ ಯೋಚಿಸಿ ನೀಲೇಶ್ ನಡೆಸುವ ಇಂಟರ್ವ್ಯೂಗೆ ಹೋಗುವ ತೀರ್ಮಾನ ಮಾಡುತ್ತಾಳೆ ಋತ್ವಿ. ಅದೇ ರೀತಿ ಮಾರನೆಯ ದಿನ ನೀಲೇಶ್ನ ಮನೆಗೆ ಹೋದ ಋತ್ವಿಯನ್ನೇ ಆಯ್ಕೆ ಮಾಡುತ್ತಾನೆ ನೀಲೇಶ್. ಹೇಗೆಂದು ಮೊದಲೇ ಹೇಳಿದ್ದೀನಿ. ಉಳಿದ ಹುಡುಗಿಯರನ್ನು ಆಚೆಗೆ ಕಳುಹಿಸಿದ ನಂತರ, ಋತ್ವಿ ಋತ್ವಿ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನೀನು ನನ್ನನ್ನು ಮದುವೆ ಆಗ್ತೀನಿ ಅಂದದ್ದನ್ನು ನಂಬೋಕೆ ಆಗ್ತಾ ಇಲ್ಲ ನನಗೆ. ಸ್ವರ್ಗವೇ ಕೈಗೆ ಸಿಕ್ಕಷ್ಟು ಖುಷಿ ಆಗ್ತಿದೆ ನನಗೆ. ಫಸ್ಟ್ ಟೈಮ್ ನಿನ್ನನ್ನು ನೋಡಿದಾಗಲೇ ನೀನು ನನಗೆ ಇಷ್ಟ ಆಗಿದ್ದೆ. ಏನಂದ, ಏನು ಬ್ಯೂಟಿ, ಏನು ಬಾಡಿ, ಏನು ಫಿಗರ್, ಉಫ್, ನಿನ್ನ ಮೇಲಿಂದ ಕಣ್ಣು ತೆಗೆಯೋಕೆ ಆಗ್ತಾ ಇರಲಿಲ್ಲ. ನಿಮ್ಮ ಕಂಪೆನಿಗೆ ಟೆಂಡರ್ ಕೊಟ್ಟಿದ್ದು ಕೂಡ ನಿನಗಾಗೆ. ಆ ನೆಪದಲ್ಲಿ ನಿನ್ನನ್ನು ಆಗಾಗ ನೋಡಬಹುದು ಎನ್ನುವ ಕಾರಣಕ್ಕೆ ನೀನು ನನ್ನ ಕೈಗೆಟುಕದ ನಕ್ಷತ್ರ ಎಂದುಕೊಂಡಿದ್ದೆ. ಆದ್ರೀಗ ನೀನು ನಿನ್ನ ಅಂದ ಚಂದ ಎಲ್ಲವೂ ನನಗೆ ಸ್ವಂತ ಅಂತ ತಿಳಿದು ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತಲೇ ತಿಳಿಯುತ್ತಿಲ್ಲ. ಹಾಗಾದರೆ ನಾವು ನಾಳೆಯೇ ಮದುವೆ ಆಗೋಣ ಋತ್ವಿ ಎಂದು ಅತ್ಯಂತ ಉತ್ಸಾಹದಿಂದ ಕೇಳುತ್ತಾನೆ ನೀಲೇಶ್.
ಸರ್, ನಾನು ಮದುವೆಗೆ ಒಪ್ಪಿದ್ದು ಸತ್ಯವೇ ಆದರೂ ರುಷ್ ಸರ್ ಹತ್ತಿರ ಇನ್ನೂ ಕೆಲಸ ಬಿಟ್ಟಿಲ್ಲ. ಅವರ ಜೊತೆ ಒಂದು ವರ್ಷದ ಅಗ್ರಿಮೆಂಟ್ ಇದೆ ನನಗೆ. ಆ ಅಗ್ರಿಮೆಂಟ್ನ ಕ್ಯಾನ್ಸಲ್ ಮಾಡಿ ನಿಮ್ಮನ್ನು ಮದುವೆ ಆಗಬೇಕು ಅಂದರೆ ನಾನವರಿಗೆ ಒಂದು ಕೋಟಿ ದುಡ್ಡು ಕೊಡಬೇಕು. ಇಲ್ಲವಾದರೆ ಇನ್ನು ಒಂಬತ್ತು ತಿಂಗಳು ಅಲ್ಲೇ ಕೆಲಸ ಮಾಡಬೇಕು. ನಿಮಗೆ ಅನುಮಾನ ಇದ್ದರೆ ನನ್ನ ಫೋನಲ್ಲಿ ಅಗ್ರಿಮೆಂಟ್ ಫೋಟೋ ಇದೆ ನೋಡಿ ಎನ್ನುತ್ತಾ ಋತ್ವಿ ತನ್ನ ಫೋನಲ್ಲಿದ್ದ ಫೋಟೋ ತೋರಿಸಿದಾಗ ನೀಲೇಶ್, ಹೇ ನೋ ನೋ, ಒಂಬತ್ತು ತಿಂಗಳಲ್ಲ ಒಂಬತ್ತು ದಿನ ಕೂಡ ಕಾಯೋಕ್ಕಾಗಲ್ಲ ನನಗೆ. ಈಗೇನು ಆ ಚಟರ್ಜಿಗೆ ಒಂದು ಕೋಟಿ ದುಡ್ಡು ಕೊಡಬೇಕು ಅಷ್ಟೇ ತಾನೇ, ಅದನ್ನು ನಾನು ಕೊಡ್ತೀನಿ. ಇವತ್ತೇ ಕೊಟ್ಟು ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡಿಕೊಂಡು ಬಿಡು. ಹಾಗೆ ನೀನು ಅವನಿಗೆ ದುಡ್ಡು ಕೊಡುವುದನ್ನು ವಿಡಿಯೋ ಮಾಡ್ಕೋ, ಮುಂದೆ ಅವನಿಂದ ನಮಗೆ ತೊಂದರೆ ಆಗಬಾರ್ದು. ಯಾಕಂದರೆ ಆ ಋಷ್ಯಾಂಕ್ ಚಟರ್ಜಿ ಸರಿ ಇಲ್ಲ, ಬ್ಯಾಡ್ ಬಾಯ್ ಅವನು, ಒಂಥರ ಮೆಂಟಲ್. ಅವನನ್ನು ಎದುರು ಹಾಕಿಕೊಂಡು ಬದುಕಲು ಕಷ್ಟ ಸಾಧ್ಯ, ಮಾಡ್ರನ್ ಶನಿ ಪರಮಾತ್ಮ ಇದ್ದಂತೆ ಎನ್ನುತ್ತಾ ತನ್ನ ಬ್ರೀಫ್ ಕೇಸ್ಗೆ ದುಡ್ಡು ತುಂಬುವಾಗ, ಅಷ್ಟೇ ಅಲ್ಲ ಸರ್, ನನ್ನ ಹಿನ್ನೆಲೆಯ ಬಗ್ಗೆ ಕೂಡ ಹೇಳಬೇಕಿತ್ತು ಎನ್ನುತ್ತಾಳೆ ಋತ್ವಿ. ನೋಡು ಋತ್ವಿ, ನಿನ್ನ ಹಿನ್ನೆಲೆ ಏನೇ ಆಗಿರಲಿ I don't care, ಅದರ ಚಿಂತೆ ನನಗಿಲ್ಲ. ಯಾಕಂದರೆ ನನ್ನದು ಪಾಸ್ಟ್ ಇದೆ. ನಾನು ಈ ಹಿಂದೆ ನಾಲ್ಕು ಹೆಂಗಸರನ್ನು ಮದುವೆ ಆಗಿದ್ದೆ, ಆದರೆ ಅವರ್ಯಾರೂ ಚಂದ ಇರಲಿಲ್ಲ ಮತ್ತು ಅವರ ಕ್ಯಾರೆಕ್ಟರ್ ಕೂಡ ಸರಿ ಇರಲಿಲ್ಲ. ಸೊ ಇಬ್ಬರಿಗೂ ಪಾಸ್ಟ್ ಏನೇ ಇರಬಹುದು, ಆದರೆ ಅದು ನಮ್ಮ ಪ್ರೆಸೆಂಟ್ ಲೈಫ್ಗೆ ತೊಂದರೆ ಕೊಡಬಾರ್ದು. ಹಾಗಾಗಿ ನನ್ನ ಹಿನ್ನೆಲೆ ನೀನು, ನಿನ್ನ ಹಿನ್ನೆಲೆ ನಾನು, ಇಬ್ಬರು ಕೇಳೋದು ಬೇಡ ಎಂದ ನೀಲೇಶ್ನ ಮಾತು ಕೇಳಿ ನಿರಾಳವಾದ ನಿಟ್ಟುಸಿರು ಬಿಡುತ್ತಾಳೆ ಋತ್ವಿ. ಭರ್ತಿ ಒಂದು ಕೋಟಿ ರೂಪಾಯಿಯನ್ನು ಬ್ರೀಫ್ ಕೇಸ್ಗೆ ತುಂಬಿದ ನೀಲೇಶ್ ಅದನ್ನು ಋತ್ವಿಯ ಎದುರು ಹಿಡಿದು ಅವಳು ಕೈ ಚಾಚಿದಾಗ, ಆದರೆ ಒಂದು ಕಂಡೀಷನ್ ಇದೆ ಎನ್ನುತ್ತಾನೆ ನೀಲೇಶ್. ಅವಳು ಪ್ರಶ್ನಾರ್ಥಕವಾಗಿ ನೋಡಲು, ನಮ್ಮ ಮದುವೆಯ ದಿನವೇ ನಮ್ಮ ಫಸ್ಟ್ ನೈಟ್ ಆಗಬೇಕು. ಅವತ್ತು ಈ ನಿನ್ನ ಅಂದವನ್ನು, ನಿನ್ನ ಬೆತ್ತಲೆಯನ್ನು ನಾನು ಕಣ್ಣು ತುಂಬಿಕೊಳ್ಬೇಕು. ನೀನು ಅವತ್ತೇ ಸಂಪೂರ್ಣವಾಗಿ ನನ್ನ ಸ್ವಂತವಾಗಲೇಬೇಕು. ನನಗೆ ಅದೊಂದು ವಿಷಯದಲ್ಲಿ ಆಸಕ್ತಿ ಹೆಚ್ಚು. ನೀನು ಯಾವತ್ತೇ ಆಗಲಿ ಆ ವಿಷಯಕ್ಕೆ ನನಗೆ ಇಲ್ಲ ಎನ್ನುವ ಹಾಗಿಲ್ಲ. ನಾನು ಯಾವಾಗ ಕೇಳಿದರೂ ನೀನು ಸುಖ ಕೊಡಲೇಬೇಕು, ನನಗೆ ನಿರಾಕರಿಸುವ ಹಾಗಿಲ್ಲ. ಹಾಗೊಂದು ವೇಳೆ ನೀನು ನಿರಾಕರಿಸಿದರೆ ನನ್ನಷ್ಟು ಕೆಟ್ಟ ಮನುಷ್ಯ ಇನ್ನೊಬ್ಬನಿರಲ್ಲ ಎನ್ನುತ್ತಾನೆ. ಅವನ ಮಾತಿನಲ್ಲಿದ್ದ ಎಚ್ಚರಿಕೆ, ತನ್ನ ದೇಹವನ್ನು ಇಂಚಿಂಚು ಸವರುತ್ತಿದ್ದ ಅವನ ಕಣ್ಣಲ್ಲಿದ್ದ ಕಾಮದ ಹಸಿವು ಅವಳ ಗಮನಕ್ಕೆ ಬಂದರೂ, ಮದುವೆ ಆದಮೇಲೆ ಇವನು ನನ್ನ ಗಂಡ ತಾನೇ, ಆಗಿದ್ದು ಆಗಿ ಹೋಗಲಿ, ಇವನ ಹಿಂಸೆ ಹೆಚ್ಚಾಗಿ ನಾನು ಸತ್ತರೂ ಸರಿಯೇ, ಆದರೆ ರುಷ್ ಸರ್ ಹಂಗು ನನಗೆ ಬೇಡ ಎಂದು ಮನದಲ್ಲೇ ನಿರ್ಧಾರ ಮಾಡಿ, ಆಯಿತು ಸರ್, ನೀವು ಹೇಳಿದಂತೆ ಆಗಲಿ ಎನ್ನುವ ಋತ್ವಿಯ ಕೈಗೆ ದುಡ್ಡು ಕೊಟ್ಟು ಅವಳ ಮುಂಗೈಗೆ ಮುತ್ತಿಟ್ಟ Neelesh, thank you so much beautiful. ಹಾಗಾದರೆ ನಾಳೆ ನಮ್ಮ ಮದುವೆಯ ಶಾಸ್ತ್ರಗಳನ್ನು ಇಲ್ಲೇ ನಡೆಸಿ ನಾಡಿದ್ದು ಇದೇ ಹಾಲ್ನಲ್ಲಿ ಅದ್ಧೂರಿ ಮದುವೆ ಮಂಟಪ ಹಾಕಿ ಮದುವೆ ಆಗೋಣ ಎಂದಾಗ ಮೌನವಾಗಿಯೇ ಒಪ್ಪಿಗೆ ಕೊಡುತ್ತಾಳೆ ಋತ್ವಿ.
ಇವರಿಬ್ಬರ ಇಷ್ಟೂ ಮಾತುಗಳಿಗೆ ಕಿವಿಯಾಗಿ ಸಾಕ್ಷಿಯಾಗಿ ಇದ್ದದ್ದು ನೀಲೇಶ್ನ ಪಿ ಎ. ಬಳಿಕ ತಾನು ಹೊಸದಾಗಿ ಖರೀದಿಸಿದ ಬೆನ್ಸ್ ಕಾರಿನಲ್ಲಿ ಅವಳನ್ನು ಕೂರಿಸಿ ದುಡ್ಡು ಕೊಟ್ಟು ಬೇಗ ಬಂದು ಬಿಡು ಸ್ವೀಟ್ ಹಾರ್ಟ್ ಎನ್ನುತ್ತಾನೆ. ಅವನು ಹೇಳಿದಂತೆಯೇ ದುಡ್ಡು ಕೊಟ್ಟು ವಿಡಿಯೋ ಮಾಡಿಕೊಂಡು ಬಂದ ಋತ್ವಿ ಅವನಿಗೆ ವಿಡಿಯೋ ತೋರಿಸುವಾಗ ಫರ್ಹಾನ್ನ ತಾಯಿ ಕರೆ ಮಾಡಿ ತಮ್ಮ ಆರೋಗ್ಯದ ಬಗ್ಗೆ ಹೇಳಿದಾಗ, ಸರ್ ನಾಳೆ ಸಂಜೆ ಅಲ್ವಾ ಮದುವೆಯ ಶಾಸ್ತ್ರಗಳು ನಡೆಯೋದು, ನಾನು ಆಗಲೇ ಬರ್ತೀನಿ ಸರ್ ಎನ್ನುವ ಋತ್ವಿಯ ಮಾತಿಗೆ ಒಪ್ಪುವ ನೀಲೇಶ್, ನೀನು ಖಾಲಿ ಕೈನಲ್ಲಿ ಬಂದರೆ ಸಾಕು, ಖರ್ಚೆಲ್ಲ ನನ್ನದೇ, ಅದ್ಧೂರಿಯಾಗಿ ಮದುವೆ ಆಗೋಣ ಎಂದಾಗ, ಸರ್ ಮದುವೆಯ ಬಗ್ಗೆ ಋಷ್ ಸರ್ಗೆ ತಿಳಿಯೋದು ಬೇಡ, ಅವರನ್ನು ಮಾತ್ರ ಕರೆಯಬೇಡಿ, ಇದು ನನ್ನ ರಿಕ್ವೆಸ್ಟ್ ಎನ್ನುತ್ತಾಳೆ ಋತ್ವಿ. ಒಟ್ಟಿನಲ್ಲಿ ಅವಳನ್ನು ಮದುವೆ ಆದರೆ ಸಾಕು ಎಂದು ಕಾಯುತ್ತಿದ್ದ ನೀಲೇಶ್ ಅದಕ್ಕೂ ಒಪ್ಪಿಗೆ ಕೊಟ್ಟಿದ್ದ. ಆಡಿದ ಮಾತಿನಂತೆ ಋತ್ವಿ ಭಾನುವಾರ ಸಂಜೆ ಅವನ ಮನೆಗೆ ಬಂದಾಗ ತನ್ನ ಮನೆಯಲ್ಲೇ ಶಾಸ್ತ್ರಗಳ ತಯಾರಿ ನಡೆಸಿದ್ದ ನೀಲೇಶ್. ಸಿರಿವಂತರಿಗೆ ಬಂಧು ಬಳಗ ಹೆಚ್ಚು ಎನ್ನುವಂತೆ ನವಯುವಕ ನೀಲೇಶ್ನ ಮದುವೆಯಲ್ಲಿ ಓಡಾಡಲು ಒಂದು ಹಿಂಡು ಜನ ಇದ್ರು. ಹಳದಿ ಬಣ್ಣದ ಸೀರೆ ಉಟ್ಟು ಅರಿಶಿನ ಶಾಸ್ತ್ರ ಮಾಡಿಸಿಕೊಳ್ಳುತ್ತಿದ್ದ ಋತ್ವಿಗೆ ತನ್ನೆದುರು ಕುಳಿತು ಶಾಸ್ತ್ರ ಮಾಡಿಸಿಕೊಳ್ಳುತ್ತಿದ್ದ ನೀಲೇಶ್ನ ನೋಟ ಕಂಡೇ ಹೆದರಿಕೆ ಶುರುವಾಗಿ ಬಿಟ್ಟಿತ್ತು. ಅದರಲ್ಲೂ ಅವನೇ ಅವಳಿಗೆ ಅರಿಶಿನ ಹಚ್ಚುವಾಗ ಅವಳ ಕುತ್ತಿಗೆಯ ಕೆಳಗೆ ಕೈ ಜಾರಿಸಲು ನೋಡಿದ ಅವನ ವರಸೆಗೆ ಹುಡುಗಿಯ ಕೈಕಾಲು ನಡುಗ ಹತ್ತಿತ್ತು. ಬಳೆ ಶಾಸ್ತ್ರ, ಮೆಹಂದಿ, ಸಂಗೀತ್ ಅಂತೆಲ್ಲ ಏನೇ ಶಾಸ್ತ್ರ ಮಾಡಿದರೂ ಇವಳ ಮುಖದಲ್ಲಿ ಮಾತ್ರ ನಗು ಮೂಡಲಿಲ್ಲ. ಆದರೆ ಮದುಮಗ ಮಾತ್ರ ಫುಲ್ ಜೋಶ್ನಲ್ಲೇ ಇದ್ದ. ತನ್ನ ಹೆಸರಿನ ಮೆಹಂದಿ ಇದ್ದ ಋತ್ವಿಯ ಅಂಗೈಗೆ ನೀಲೇಶ್ ತುಟಿ ಒತ್ತಿದರೆ ಇವಳಿಗೆ ವಾಕರಿಕೆ ಬಂದಂತಾಗಿತ್ತು. ಅದರಲ್ಲೂ ಅಷ್ಟೂ ಜನರೆದುರು, ಏಂಜಲ್ ನೀನು ನನಗೆ ಕಿಸ್ ಮಾಡು, ಹೇಗೂ ನಾಳೆ ನಾವಿಬ್ಬರು ಮದುವೆ ಆಗ್ತಾ ಇದ್ದೀವಿ, ಇವತ್ತು ಒಂದು ಸಣ್ಣ ಕಿಸ್ಸಾದರೂ ಬೇಡವಾ ಎನ್ನುವ ನೀಲೇಶ್ ಕಮಾನ್ ಕಿಸ್ ಮೀ ಎನ್ನುತ್ತಾ ತನ್ನ ತುಟಿ ಚಾಚುತ್ತಾ ಅವಳ ಸನಿಹ ಬಂದರೆ ಪಾಪದ ಹುಡುಗಿ ತಲೆ ಸುತ್ತಿ ಬಿದ್ದೇ ಹೋಗುತ್ತಾಳೆ. ಎಷ್ಟೋ ಹೊತ್ತಿನ ಬಳಿಕ ಎಚ್ಚರವಾದ ಋತ್ವಿಯ ಕೈ ಹಿಡಿದ ನೀಲೇಶ್, ನೀನು ನನಗೆ ನಿರಾಸೆ ಮಾಡಿಬಿಟ್ಟೆ, ಒಂದು ಕಿಸ್ ಕೇಳಿದರೆ ಹೀಗ ತಲೆ ಸುತ್ತಿ ಬೀಳೋದು, ಇವತ್ತೇನೋ ಸುಮ್ಮನೆ ಬಿಡ್ತೀನಿ, ಬಟ್ ನಾಳೆ ನೀನು ಹೀಗೆ ಮಾಡುವ ಹಾಗಿಲ್ಲ, ನಾನು ಬಯಸಿದ್ದೆಲ್ಲವನ್ನು ಕೊಡಲೇಬೇಕು, ನಿಂಗೆ ಒಂದು ಕೋಟಿ ಕೊಟ್ಟಿದ್ದೀನಿ ಅನ್ನೋದನ್ನು ಮರಿಬೇಡ ಎಂದು ಗದರಿದ ಹಾಗೆ ನುಡಿದರೆ ಬಾಣಲೆಯಿಂದ ಬೆಂಕಿಗೆ ಬಿದ್ದಂತೆ ಆಗಿತ್ತು ಋತ್ವಿಯ ಸ್ಥಿತಿ. ಯಾಕಂದರೆ ಅವನ ಮಾತಲ್ಲಿ ಇದ್ದದ್ದು ಆರ್ಡರ್, ಒಂದು ಕೋಟಿ ಕೊಟ್ಟು ನಿನ್ನನ್ನು ಖರೀದಿ ಮಾಡಿದ್ದೀನಿ ಎನ್ನುವ ಅಧಿಕಾರವಾಣಿ. ಇದೆಲ್ಲವನ್ನು ನೆನೆಯುತ್ತಾ ಕುಳಿತಿದ್ದ ಹೆಣ್ಣನ್ನು ಎಚ್ಚರಿಸಿ, ಮೇಡಮ್ ಗೌರಿ ಪೂಜೆಗೆ ಕರೆಯುತ್ತಿದ್ದಾರೆ ನಿಮ್ಮನ್ನು ಎನ್ನುತ್ತಾ ಮಂಟಪದ ಕಡೆ ಕರೆದುಕೊಂಡು ಹೋಗುತ್ತಾರೆ ಹುಡುಗಿಯರು.
ಓ ಉಫ್ ಅಬ್ಬಾ ಇದೆಲ್ಲವೂ ಮದುವೆ ಹೆಣ್ಣಿನ ಅಲಂಕಾರದಲ್ಲಿದ್ದ ಋತ್ವಿಯನ್ನು ಕಂಡ ಜನರ ಬಾಯಿಂದ ಬಂದ ಆಶ್ಚರ್ಯ ಸೂಚಕ ಪದಗಳು. ಈ ಮುದಿಗೂಬೆಗೆ ಇಂಥ ದಂತದ ಬೊಂಬೆ ಸಿಕ್ಕಿದೆ. ಇಷ್ಟು ದಿನ ಎಲ್ಲಿತ್ತು ಗುರು ಈ ಹುಡುಗಿ? ನಮ್ಮಂಥ ಯಂಗ್ಸ್ಟರ್ಗೆಲ್ಲ ಇಂಥ ಚೆಲುವೆಯರು ಸಿಗಲ್ಲ. ಸುಂದರವಾದ ಹುಡುಗಿಯರು ಅಂಕಲ್ಗಳನ್ನು ಇಷ್ಟಪಡೋದು ಇತ್ತೀಚೆಗೆ ಟ್ರೆಂಡ್ ಆಗಿದೆ. ಇವಳನ್ನು ಮದುವೆ ಆಗೋ ಪುಣ್ಯ ಅಂತೂ ಇಲ್ಲ, ಅಟ್ಲೀಸ್ಟ್ ಮಾತನಾಡಿಸಿ ಒಂದು ಸೆಲ್ಫಿಯನ್ನು ತೆಗೆದುಕೊಳ್ಬೇಕು. ಏನು ಸಖತ್ತಾಗಿದ್ದಾಳೆ ಗುರು. ಈ ಮುದುಕ ಹೊಡೆದನಲ್ಲ ಚಾನ್ಸ್ನ. ತಾಳಿ ಕಟ್ಟುವ ಮೊದಲೋ ಅಥವಾ ನಂತರವೋ ಈ ಮುದಿಯ ಟಿಕೆಟ್ ತಗೊಂಡ್ರೆ ಸಾಕಲ್ಲ ದೇವ್ರೇ, ನಾನು ಆ ಹುಡುಗಿಗೆ ಒಂದು ಲೈಫ್ ಕೊಡ್ತೀನಿ. ಹೀಗೆ ತರಾವರಿ ಮಾತುಗಳು ಕೇಳುತ್ತಿತ್ತು. ಆದರೆ ಋತ್ವಿ ಎನ್ನುವ ಜೀವಂತ ಬೊಂಬೆಗೆ ಮನದ ತುಂಬೆಲ್ಲ ತುಂಬಿರುವ ಭಯದ ಮುಂದೆ ಆ ಮಾತುಗಳು ಕೇಳಲೇ ಇಲ್ಲ. ಪುರೋಹಿತರು ಗೌರಿ ಪೂಜೆ ಮಾಡು ತಾಯಿ ಎಂದು ಏನೇನು ಹೇಳಿಕೊಟ್ರೋ ಏನೋ, ಸುಮ್ಮನೆ ತಲೆಯಾಡಿಸಿ ಅವರು ಕೊಟ್ಟಿದ್ದ ಹೂವಿನ ದಳಗಳನ್ನು ಎದುರಿದ್ದ ಕಳಶದ ಮೇಲೆ ಹಾಕುತ್ತಾ, ಇವತ್ತು ರಾತ್ರಿ ನೀಲೇಶ್ ಹೇಳಿದಂತೆ ಕೇಳಬೇಕಾ, ಇಲ್ಲವಾದರೆ ನನಗೆ ಹೊಡಿತಾನಾ ಎಂದು ಮನದಲ್ಲೇ ಪ್ರಶ್ನೆ ಮಾಡುತ್ತಿದ್ದಳು ಋತ್ವಿ. ಅದೇನೇನು ಪೂಜೆ ಮಾಡಿದಳು ಅಂತ ಅವಳಿಗೆ ಮಾತ್ರವೇ ಗೊತ್ತು. ಅವಳ ಪಕ್ಕ ವರನೂ ಬಂದು ಕುಳಿತಾಯಿತು. ಅವಳಂತೂ ತಲೆ ಎತ್ತಿ ಎದುರಿದ್ದ ಜನರ ಕಡೆಗೋ, ಕತ್ತು ಹೊರಳಿಸಿ ಪಕ್ಕದಲ್ಲಿದ್ದ ವರನ ಕಡೆಗೋ ನೋಡುತ್ತಿಲ್ಲ. ಈಗಾಗಲೇ ಅವಳ ಅಂಗೈ ಅಂಗಾಲು ಬೆವರ ಹತ್ತಿದೆ. ಅಷ್ಟು ಹೆದರಿ ಬಿಟ್ಟಿದ್ದಾಳೆ ಋತ್ವಿ. ಇಬ್ಬರ ಕೈಯಿಂದಲೂ ಕೆಲವೊಂದು ಶಾಸ್ತ್ರಗಳನ್ನು ಸಹ ಮಾಡಿಸುತ್ತಾರೆ ಪುರೋಹಿತರು. ಅವರ ಮಾತುಗಳು ಸಹ ಇವಳ ಕಿವಿಯ ಮೇಲೆ ಬೀಳುತ್ತಿಲ್ಲ. ಮೈಂಡ್ ಪೂರ್ತಿ ಬ್ಲ್ಯಾಂಕ್ ಆಗಿ ಹೋಗಿದೆ ಪಾಪದ ಹುಡುಗಿಯದ್ದು. ಎಲ್ಲ ಶಾಸ್ತ್ರ ಮುಗಿದು ನಿರ್ಣಾಯಕ ಘಟ್ಟಕ್ಕೆ ಬಂದು ವರನ ಕೈಗೆ ತಾಳಿ ಬಂದು ಅವನು ಅದನ್ನು ಅವಳೆದುರು ಹಿಡಿಯುತ್ತಾನೆ. ತನ್ನೆದುರು ತೂಗುತ್ತಿರುವ ಮಂಗಳಸೂತ್ರವನ್ನು ಕಂಡ ಋತ್ವಿಯ ಉಸಿರು ಏರುಪೇರಾಗಿ ಹೋಗಿತ್ತು. ಅರಿಯದ ಭಯ, ಅರಿಯದ ಕಂಪನ ತನುಮನದಲ್ಲಿ. ಇನ್ನೇನು ಅವನು ಅದನ್ನು ಅವಳ ಕೊರಳಿಗೆ ಕಟ್ಟಬೇಕು. ನಮ್ಮ ಮದುವೆ ದಿನವೇ ನಮ್ಮ ಫಸ್ಟ್ ನೈಟ್ ಆಗಬೇಕು. ಅವತ್ತು ಈ ನಿನ್ನ ಅಂದವನ್ನು, ನಿನ್ನ ಬೆತ್ತಲೆಯನ್ನು ನಾನು ಕಣ್ಣು ತುಂಬಿಕೊಳ್ಬೇಕು. ನೀನು ಸಂಪೂರ್ಣವಾಗಿ ನನ್ನ ಸ್ವಂತವಾಗಲೇಬೇಕು ಎಂದು ನೀಲೇಶ್ ಹೇಳಿದ್ದ ಮಾತುಗಳನ್ನು ನೆನೆದು ಕಣ್ಣೀರು ಹಾಕಿಯೇ ಬಿಡುತ್ತಾಳೆ ಹಸೆಯ ಮಣೆ ಮೇಲೆ ಕುಳಿತಿದ್ದ ಋತ್ವಿ. ಅದರ ಹಿಂದೆಯೇ ನೆನಪಿಗೆ ಬಂದದ್ದು, ನೀನು ಹಿಂದೆಯೂ ವೇಶ್ಯೆ, ಈಗಲೂ ವೇಶ್ಯೆ, ಮುಂದೆಯೂ ವೇಶ್ಯೆಯಾಗಿಯೇ ಇರ್ತೀಯ ಎಂದು ಋಷ್ ಹೇಳಿದ್ದ ಮಾತುಗಳು. ಈಗಂತೂ ತುಸು ಜೋರಾಗಿಯೇ ಬಿಕ್ಕಳಿಸಿ ಅಳುತ್ತಾಳೆ ಹಸೆಮಣೆಯ ಮೇಲೆ ಕುಳಿತಿದ್ದ ಋತ್ವಿ. ಎಂತಹ ಸಂದಿಗ್ಧ ಸ್ಥಿತಿಯಲ್ವಾ ಅವಳದ್ದು. ನೀಲೇಶ್ ಎನ್ನುವ ಕಾಮ ಪಿಶಾಚಿಯನ್ನು ಮದುವೆ ಆಗೋಕೆ ಇಷ್ಟವೂ ಇಲ್ಲ, ಋಷ್ಣ ನೆರಳಿಗೆ ಹೋಗಿ ಅವನಿಂದ ವೇಶ್ಯೆ ಅನಿಸಿಕೊಳ್ಳುವ ಇರಾದೆಯೂ ಇಲ್ಲ. ಅದೇ ಸಮಯಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವ ಮನಸ್ಸು ಕೂಡ ಇಲ್ಲ. ಈಗಷ್ಟೇ ಇಪ್ಪತ್ತು ವರ್ಷ ತುಂಬಿದ ಹೆಣ್ಣದು. ಏನೋ ಮಾಡಲು ಹೋಗಿ ಮತ್ತೇನೋ ಮಾಡಿದೆ.
ಅವಳ ಬಿಕ್ಕಳಿಕೆ ಕೇಳಿದರೂ, ಅವಳ ಕಣ್ಣೀರು ತನ್ನ ಕೈ ಮೇಲೆ ಬಿದ್ದರೂ ಅದನ್ನು ಲೆಕ್ಕಿಸದೆ ಅವಳ ಕೊರಳಿಗೆ ಮಂಗಳಸೂತ್ರ ಬಿಗಿದಿದ್ದ ಋತ್ವಿ ಅವರ. ಅಲ್ಲಿಗೆ ಎಲ್ಲವೂ ಮುಗಿಯಿತು ಎನ್ನುವಂತೆ ಮೌನವಾಗಿ ಕಣ್ಣೀರು ಹಾಕುವ ಋತ್ವಿಯ ಕೆನ್ನೆಗೆ ಅವನು ಅರಿಶಿನ ಬಳಿದು ಸಿಂಧೂರ ಹಚ್ಚಿ ತಾಳಿಗೆ ಪೂಜೆ ಮಾಡಿ ಕಾಲುಂಗುರ ತೊಡಿಸಿದರೂ ಇವಳ ಅಳು ಮತ್ತು ಭಯ ಎರಡೂ ನಿಂತಿಲ್ಲ. ಜೊತೆಗೆ ಇದುವರೆಗೂ ಅವನನ್ನು ನೋಡುವ ಸಾಹಸವನ್ನು ಕೂಡ ಮಾಡಲಿಲ್ಲ. ಅವನ ಕೈ ಮೇಲೆ ತನ್ನ ಕೈಯಿಟ್ಟು ಎಲ್ಲರೂ ಹಾಲು ಬಿಡುವಾಗ ಕೂಡ ಅವನನ್ನು ನೋಡಲಿಲ್ಲ ಋತ್ವಿ. ತನಗಾಗಿ ಹಾಸಿದ್ದ ಹೂವಿನ ಮೇಲೆ ಅವನೊಂದಿಗೆ ಸಪ್ತಪದಿ ತುಳಿಯುವಾಗ ಕೂಡ ಅದೇ ನಿರ್ಭಾವುಕ ಮುಖ, ಅದೇ ಬೇಸರ ಮತ್ತು ಭಯ. ಕೊನೆಯ ಘಟ್ಟ ಅಂದರೆ ಅರುಂಧತಿ ನಕ್ಷತ್ರ ತೋರಿಸುವ ಸಮಯ. ಅವನು ಅವಳ ಭುಜ ಬಳಸಿ ಗಲ್ಲ ಹಿಡಿದೆತ್ತಿದರೂ ಮುಖವನ್ನು ಮಾತ್ರ ಮೇಲೆತ್ತುವ ಹುಡುಗಿ ಬಾಗಿದ್ದ ಕಣ್ರೆಪ್ಪೆಗಳಿಗೆ ಕೆಲಸ ಕೊಡಲಿಲ್ಲ. ಪುರೋಹಿತರು ನಿನ್ನ ಹೆಂಡತಿಯನ್ನು ಅರುಂಧತಿ ನಕ್ಷತ್ರ ಕಾಣ್ತಾ ಅಂತ ಕೇಳಪ್ಪ ಎಂದಾಗ, ಲೇ ಇವಳೆ, ಇವರು ಹೇಳಿದ ನಕ್ಷತ್ರ ಕಾಣ್ತೇನೆ, ಕಾಣಲಿಲ್ಲ ಅಂದರೆ ನೀನೇನು ಬೇಸರ ಪಡಬೇಡ, ರಾತ್ರಿ ಮನೆಯಲ್ಲಿ ಎಲ್ಲ ನಕ್ಷತ್ರಗಳನ್ನು ನಿನ್ನ ಕೈಗೆ ತಂದು ಕೊಡ್ತೀನಿ ಕಣೆ ಎನ್ನುವ ಅವಳ ಮೆಂಟಲ್ ಮಂಜನ ದನಿ ಕೇಳಿ ಆಶ್ಚರ್ಯದಲ್ಲೇ ಅವನತ್ತ ನೋಡಿದ ಹುಡುಗಿಯ ಕಂಗಳು ಅರಳಿದರೆ ಅವಳನ್ನು ಕಂಡು ಹುಬ್ಬು ಬೆಸೆದವನು, ಯಾವಳೆ ಅವಳು ನಕ್ಷತ್ರ ನೋಡು ಅಂದರೆ ನನ್ನನ್ನು ನೋಡ್ತಾ ಇರೋದು ಎಂದು ಎಂದಿನಂತೆ ಗದರಿದ ಕೂಡಲೇ ನಕ್ಷತ್ರವನ್ನು ನೋಡುವ ಬದಲು ಬಿಳಿ ಪಂಚೆ ಬಿಳಿ ಶರ್ಟ್ ಧರಿಸಿ ಮದುವೆ ಗಂಡಿನ ಅಲಂಕಾರದಲ್ಲಿ ತನ್ನನ್ನು ಬಳಸಿದ್ದ ಉರಿಯುವ ಸೂರ್ಯನ ಹಾಗೆ ಕಾಣುತ್ತಿದ್ದ ರುಷ್ಣ ನೋಡ ನೋಡುತ್ತಿದ್ದಂತೆಯೇ ತಲೆ ಸುತ್ತಿ ಬೀಳುತ್ತಾಳೆ ಋತ್ವಿ. ಈಗ ತಾನೇ ಮದುವೆ ಆಗಿದ್ದಾನೆ, ಅಷ್ಟು ಸುಲಭವಾಗಿ ತನ್ನ ಹೆಂಡತಿಯನ್ನು ನೆಲದ ಮೇಲೆ ಬೀಳಲು ಬಿಟ್ಬಿಡ್ತಾನ ಮೆಂಟಲ್ ಮಂಜ ನಮ್ಮ ಎಣ್ಣೆ ಮಾಸ್ಟರ್. ಒಡನೆಯೇ ಅವಳನ್ನು ತನ್ನ ತೋಳಿಗೆ ತೆಗೆದುಕೊಂಡು, ಲೇ ಇವಳೆ, ನಿನಗೆ ಇನ್ನೂ ತಲೆ ಸುತ್ತಿ ಬೀಳೋ ರೋಗ ಕಮ್ಮಿ ಆಗಿಲ್ವಾ ಎನ್ನುತ್ತಾನೆ. ಕಥೆ ಮುಂದುವರಿಯುವುದು. ಎಲ್ಲ ಅನುಮಾನ ಕ್ಲಿಯರ್ ಆಯ್ತಾ? ಏನು ಜನನೋ ಏನೋ, ನಮ್ಮ ಎಣ್ಣೆ ಮಾಸ್ಟರ್ಗೆ ಜೋರು ಮಾಡೋದು, ಆಮೇಲೆ ಅವನಿಗೆ ಮೋಸ ಮಾಡಬೇಡಿ ಅನ್ನೋದು. ಏನೋ ನೀವೆಲ್ಲ ಅಷ್ಟೊಂದು ರಿಕ್ವೆಸ್ಟ್ ಮಾಡಿದ್ರಿ ಅಂತ ದೊಡ್ಡ ಮನಸ್ಸು ಮಾಡಿ ನಮ್ಮ ಬಾಟ್ಲ ಬೇಬಿನ ನಿಮ್ಮ ಮೆಂಟಲ್ ಮಂಜನಿಗೆ ಗಿಫ್ಟ್ ಕೊಟ್ಟಿದ್ದು, ಅವರಿಬ್ಬರು ಹೊಸ ಶಾರ್ಟ್ ಫಿಲಮ್ ಮಾಡಲಿ ಅಂತ. ರಾತ್ರಿಗೆ ನಕ್ಷತ್ರಗಳನ್ನೇ ಕೈಗೆ ಕೊಡ್ತೀನಿ ಅಂದವನೇ ಎಣ್ಣೆ ಮಾಸ್ಟ್ರು. ಹಂಗಾರೆ ಊಟ ನಿಮ್ಮದು ಎಣ್ಣೆ ನಮ್ಮದು ಅನ್ನೋದೇ ಏನೋ. ಹೆಂಗೆ ನಾನು ನಿಮ್ಮೆಲ್ಲರ ಹಾರ್ಟ್ ಬೀಟ್ ಸ್ವಲ್ಪನಾದರೂ ಜಾಸ್ತಿ ಮಾಡಿದ್ನಾ? ಕೆಲವೊಮ್ಮೆ ಹೀಗೆ ಹಠ ಅಲ್ಲ, ಯಾವುದೋ ಒಂದು ಬಲವಾದ ಕಾರಣ ಹೀಗೊಂದು ನಿರ್ಧಾರ ತೆಗೆದುಕೊಳ್ಳುವ ಹಾಗೆ ಮಾಡಿಬಿಡುತ್ತೆ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ಕತೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ಕತೆ ಕೇಳ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಕತೆ ಕೇಳಿ. ಧನ್ಯವಾದಗಳು.